Hi viewers, welcome to the Pariruchi channel. ಇವತ್ತು ಮಾಡ್ತಿರೋವಂಥ ವಿಡಿಯೋ ಎಳೆ ಮಕ್ಕಳಿರೋ ಮನೆಯಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಏನಂತಂದರೆ ಜೋಕಾಲಿ ಬಗ್ಗೆ. ನೋಡಿ, ಇದು ಕಂಬಿ ಆನ್ಲೈನಿಂದ ತರಿಸ್ಕೊಂಡಿರೋವಂಥದ್ದು. ಅದಕ್ಕೆ ಜೋಕಾಲಿನೂ ಕೂಡ ಬರುತ್ತೆ, ಆದರೆ ಅದು ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ಮನೆಯಲ್ಲೇ ಈ ಥರ ಕಂಬಿ ಏನು ಕಂಬಿಗೆ ಸೀರೆನ ಈ ಥರ ಕಟ್ಕೊಂಡಿದ್ದೀವಿ. ಈ ಥರ ಸೀರೆನ ಕಟ್ಕೊಳ್ಳೋದ್ರಿಂದ ಬಿಗಿಯಾಗಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ನಮ್ಮ ಪಾಪನೂ ಕೂಡ ಮಲಗಿಸಿದ್ದೀವಿ ಅದರಲ್ಲಿ. ತುಂಬ ಗಟ್ಟಿ ಕೂಡ ಇರುತ್ತೆ. ಯಾವುದೇ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಹೇಗಪ್ಪ ಏನಪ್ಪ ಅಂತ. ಹಿಂದೆ ಮಕ್ಳಿಗೂ ನೋಡಿ ಈ ಥರ ಹಿಂದೆ ಜರ್ಗಿ ಜರ್ಗಿ ಬರ್ತಾರಲ್ವ ಮಕ್ಕಳು, ಅದಕ್ಕೋಸ್ಕರ ಆ ಕಡೆ ಈ ಕಡೆ ಪಿನ್ನನ್ನು ಕೂಡ ಹಾಕಿದ್ದೀವಿ. ನೋಡಿ, ಈ ಥರ ಮಾಡಿಬಿಟ್ಟು ಪಿನ್ನನ್ನು ಹಾಕಿದ್ದೀವಿ. ಅಕಸ್ಮಾತ್ ಹಿಂದೆ ಜರುಗಿ ಬಂದು ಬೀಳೋದು ಈ ಥರ ಎಲ್ಲ ಮಾಡ್ತಾರಲ್ವ ಮಕ್ಕಳುಗಳು, ಅದಕ್ಕೋಸ್ಕರ ಸೇಫ್ಟಿಗೋಸ್ಕರ ಈ ಥರ ಪಿನ್ನನ್ನು ಹಾಕಿದ್ದೀವಿ. ನೋಡಿ, ಇದು ಜೋಕಾಲಿ ದೂರದಿಂದ ಹೇಗೆ ಕಾಣುತ್ತೆ ಅಂತ ನೋಡಬಹುದು. ಹೀಗೆ ಕಾಣುತ್ತೆ. ತಾಯಿ ಮತ್ತು ಮಗು ಒಟ್ಟಿಗೆನೇ ಮಲಗ್ಬೋದು ಹಾಸಿಗೆ ಮೇಲೆ. ನೋಡಿ, ದೂರದಿಂದ ಈ ಥರ ಕಾಣುತ್ತೆ. ಈ ಒಂದು ಜೋಕಾಲಿ ತುಂಬ ಸೇಫ್ಟಿಯಾಗಿ ಕೂಡ ಇರುತ್ತೆ, ಯಾವುದೇ ಭಯ ಇರೋದಿಲ್ಲ. ನೋಡಿ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.